ಶ್ರೀಯರಸಗಾಂಗೇಯನುತ ಕೌಂತೇಯ ವಂದಿತ ಚರಣ ಕಮಲದಳಾಯ ತಾಂಬಕರೂಪ ಚಿನ್ಮಯ ದೇವಕೀತನಯ ರಾಯ ರಘುಕುಲವರ್ಯ ಭೂಸುರ ಪ್ರಿಯ ಸುರಪುರ ನಿಲಯ ಚನ್ನಿಗರಾಯ ಚತುರೋಪಾಯ ರಕ್ಷಿಸು ನಮ್ಮನನವರತ. ಕನಕದಾಸರ ಹರಿಭಕ್ತಿ ಸಾರದ 21ನೆಯ ಪದ್ಯ. ಪೊಗಳಲಳವೇ ನಿನ್ನ ನಾಮವ ಸುಗುಣ ಸಚ್ಚಾರಿತ್ರ ಕಥನವನ ಗಣಿತೋಪಮ ಅಮಿತ ವಿಕ್ರಮ ಗಮ್ಯ ನೀನೆಂದು ನಿಗಮತತಿ ಕೈವಾರಿಸುತ ಪದಯುಗವ ಕಾಣದೆ ಬಳಲುತ್ತಿದೆ ವಾಸುಕಿ ಶಯನ ಸರ್ವೇಶ ರಕ್ಷಿಸು ನಮ್ಮನನವರತ. ಪರಮಾತ್ಮ, ನಿನ್ನ ಒಂದೊಂದು ನಾಮಗಳ ಅರ್ಥಾನುಸಂಧಾನವೇ ಎಷ್ಟೋ ಜೀವಗಳಿಗೆ ಬದುಕು ನೀಡಿದೆ. ಹಾಗೆಯೇ ನಾಮಗಳ ಸಾಲೇ ತುಂಬಿಕೊಂಡಿರುವಂತಹ ನಿನ್ನ ಜೀವನ ಕಥನದ ಸಂದರ್ಭದಲ್ಲಿ ಅನೇಕ ತರದ ಅನುಸಂಧಾನಗಳು, ಉಪಾಸನೆಗಳು ಎದುರಿಗೆ ಬಂದು ನಿಲ್ಲುತ್ತಾವೆ. ಆದರೆ ಈ ನಾಮಕ್ಕೆ ಇಷ್ಟೇ ಉಪಾಸನೆ, ಈ ನಾಮಕ್ಕೆ ಇಷ್ಟೇ ಅರ್ಥಾನುಸಂಧಾನ, ಇದೇ ಅರ್ಥದಲ್ಲಿ ಈ ನಾಮವನ್ನ ನಾವು ಚಿಂತಿಸಬೇಕು ಅನ್ನುವುದಕ್ಕೆ ಒಂದು ಮಿತಿಯನ್ನು ಹೇಳುವುದಕ್ಕೆ ಅಪ್ರಾಪ್ಯ ಮನಸಾ ಸಹ ಯಥೋ ವಾಚೋ ನಿವರ್ತಂತೆ, ಭಗವಂತನ ಕಡೆಗೆ ಓಡಿದ ಮಾತುಗಳೆಲ್ಲ ಓಡೋಡಿ ಮುಟ್ಟಲಾರದೆ ಸೋತು ಹಿಂದೆ ಬಂದವು. ಕೇನೇಶಿತಂ ಪತತಿ ಪ್ರೇಷಿತಂ ಮನಃ ಕೇನ ಪ್ರಥಮ ಪ್ರಾಣ ಪ್ರೈತಿಯುಕ್ತಃ ಕೇನೇಶಿತಾಂ ವಾಚಮಿಮಾಂ ವದಂತಿ ಚಕ್ಷುಶ್ರೋತ್ರಂ ಕೌದೇವೋ ಯುನಕ್ತಿ ಅಂತ ಉಪನಿಷತ್ತು ಯಾರಿಂದಾಗಿ ಈ ಜಗತ್ತೆಲ್ಲವೂ ನಿಂತಿದೆಯೋ, ಯಾರಿಂದಾಗಿ ಮನುಷ್ಯನ ಮಾತು ಹೊರಡುತ್ತೋ, ಯಾರಿಂದಾಗಿ ಭಗವಂತನ ಎಚ್ಚರಿಕೆಯನ್ನ ಮನಸ್ಸು ತಂದುಕೊಳ್ಳುತ್ತೋ, ಹೀಗೆ ಅವನ ಗುಣಗಳನ್ನ ಹೇಳುತ್ತಾ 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 ಸಂಪ್ರಶ್ನಂ ಭುವನಾಯಂತ್ಯನ್ಯಾ ಸ್ವಸ್ತಿ ಅಂತ ನಾವು ವೇದ ಮಂತ್ರದ ಘೋಷಣೆಯನ್ನು ಮಾಡುವಾಗಲೂ ಅದರ ಅರ್ಥಾನುಸಂಧಾನ ಏನು ಅಂತ ಯೋಚಿಸುವುದಿಲ್ಲ. ನೂರಾರು ಬಗೆಯಲ್ಲೂ ದೇವರನ್ನ ಪ್ರಾರ್ಥಿಸಿ, ಚಿಂತಿಸಿ, ಉಪಾಸನೆಗೈದು ಎಲ್ಲ ಮಾಡಿದ ಮೇಲೂ ಅನೇಕ ಪ್ರಶ್ನೆಗಳನ್ನೆಲ್ಲ ಬದುಕಿನ ಅನುಭವಗಳ ಮೂಲಕ ಉತ್ತರ ಪಡೆದಾದ ಮೇಲೂ ಯಾರು ಪ್ರಶ್ನೆಯಾಗಿಯೇ ಉಳಿಯುತ್ತಾನೋ ಸಂಪ್ರಶ್ನಂ, ಇಡೀ ಭೂಲೋಕದ ಎಲ್ಲಾ ಸಾಧಕರು, ದೇವಲೋಕದ ಸಗ್ಗಿಗರು, ಅದರ ಆ ಕಡೆ ಇರುವಂತಹ ಮುಕ್ತರು ಎಲ್ಲರೂ ಕೂಡ ಭಗವಂತನನ್ನ ತಿಳಿಯುವ ಪ್ರಯತ್ನ ಮಾಡಿ ಕೊನೆಗೆ ಅವನನ್ನ ಅಂದುಕೊಂಡದ್ದು ತಿಳಿಯಲಾಗದ ವಸ್ತು ಅಂತ. ಅಗಣಿತೋಪಮ, ಅವನಿಗೊಂದು ಉಪಮೆ ಇಲ್ಲ. ದೇವರು ಅಂದ್ರೆ ಹೀಗೆ. ಉಪಮಾಲಂಕಾರದಲ್ಲಿ ಉಚ್ಚೋಪಮ, ಮಧ್ಯಮೋಪಮ, ನೀಚೋಪಮ ಅಂತ ಮೂರು ತರದಲ್ಲಿ ದೃಷ್ಟಾಂತವನ್ನಾಗಿ ಕೊಡುವುದಕ್ಕೆ ಬೇರೆ ಬೇರೆ ವಸ್ತುಗಳನ್ನ ಬಳಕೆ ಮಾಡುವುದಿದೆ. ಭಗವಂತನನ್ನ ಪರಿಚಯಿಸಿಕೊಡುವುದಕ್ಕೋಸ್ಕರ ಯಾವುದಾದ್ರೂ ದೃಷ್ಟಾಂತ ಕೊಡೋಣ ಅಂತ ಪ್ರಯತ್ನ ಮಾಡಿದ ಯಾವ ಕವಿಗೂ ಇಲ್ಲಿವರೆಗೂ ಉತ್ತಮೋಪಮ ಮತ್ತು ಮಧ್ಯಮೋಪಮ ಕೊಡ್ಲಿಕ್ಕೆ ಸಾಧ್ಯವೇ ಆಗಿಲ್ಲ. ಆಕಾಶದಂತೆ ಆಕಾಶಸ್ಥಲಿಂಗಾತ್, ಅಲ್ಲೂ ಕೂಡ ಆಕಾಶದ ಒಂದಂಶ ಮಾತ್ರ ಅದು ಭಗವಂತನನ್ನು ಪರಿಚಯಿಸತ್ತೆ ಹೊರತು ತಾನಿದ್ದೇನೆ ಅನ್ನುವ ಎಚ್ಚರವೇ ಇಲ್ಲದೆ ಇರುವಂತಹ ಆಕಾಶ ಇದ್ದೇನು ಇಲ್ಲದೇನು ಅನ್ನುವ ಮಾತು ಬಂದಾಗ ಆ ಆಕಾಶ ವಾಚ್ಯನಾಗಿ ಭಗವಂತನೇ ಇದ್ದಾನೆ ಹೊರತು ಈ ಆಕಾಶ ಅನ್ನೋದು ಆ ಶಬ್ದದಿಂದ ಬೆಳಕನ್ನ ಪಸರಿಸ್ಲಿಕ್ಕೆ ಜಾಗ ಕೊಟ್ಟಿದೆ, ಗಾಳಿಯನ್ನ ಓಡಾಡ್ಲಿಕ್ಕೆ ಅವಕಾಶ ನೀಡಿದೆ ಅನ್ನುವ ಮಾತಾಗತ್ತಷ್ಟೇ ಹೊರತು ಜ್ಞಾನದ ಮಾತಿಗೆ ಬಂದಾಗ ಆಕಾಶ ಬರೀ ಆಕಾಶವಾಗಿ ಉಳಿಯತ್ತೆ. ಆದ್ರಿಂದ ಉಪಮಾನ ಕೊಡಬೇಕು. ಎಷ್ಟೋ ಸಾಧಕರು ಭಕ್ತರು ಭಗವಂತ ನಿನ್ನಂತಹ ಮಗ ಬೇಕು ಅಂತ ಅತ್ರಿ ಅನಸೂಯ ಇಬ್ಬರೂ ಕೂಡ ಪ್ರಾರ್ಥಿಸಿದ್ರು. ದೇವರು ಹೇಳಿದ್ರು, ನನ್ನಂತಹ ಮಗ ನಿನಗೆ ಸಿಗುತ್ ಸಾಧ್ಯ ಇಲ್ಲ, ನಾನೇ ನಿನಗೆ ಮಗನಾಗಿ ಬರ್ಬೇಕಷ್ಟೇ ಅಂತ. ಇದು ಒಂದು ಕಡೆ ಅಲ್ಲ, ಎಲ್ಲಿ ಎಲ್ಲಿ ಸಾಧಕರು ಭಗವಂತನನ್ನೇ ಮಕ್ಕಳಾಗಿ ಪಡೆದ ಸಂದರ್ಭ ಎಲ್ಲಿ ನೋಡಿದ್ರು ಅವರ ಪ್ರಾರ್ಥನೆ ಇದ್ದದ್ದು ನಿನ್ನಂತಹ. ದೇವರು ಹೇಳಿದ ನನ್ನಂತಹ ಇನ್ನೊಬ್ಬ ಇಲ್ಲ, ಅದ್ವಿತೀಯ, ಪ್ರಥಮವೇ ಇಲ್ಲ, ಇವನಿಗಿಂತ ಉತ್ತಮವೇ ಇಲ್ಲ, ದ್ವಿತೀಯ ಅಂತೂ ಇರುವುದು ಸಾಧ್ಯವೇ ಇಲ್ಲ ಅಂತ. ಹಾಗಾಗಿ ದ್ವಿತೀಯವಾಗಲಿ ಉತ್ತಮವಾಗಲಿ ಇಲ್ಲದ ಯಾವುದೇ ದೃಷ್ಟಾಂತ ಕೊಟ್ಟಾಗಲೂ ಅದಕ್ಕಿಂತ ಕಡಿಮೆಯ ವಸ್ತುವನ್ನೇ ಎತ್ತರಿಸಿ ತೋರಿಸಬೇಕು. ಕಮಲದಳ ಆಯತಾಕ್ಷ ಅನ್ನುವ ಕಣ್ಣಿಗೆ ವರ್ಣನೆಯನ್ನು ಕೊಡುವಾಗಲೂ ಕಮಲ ಅನ್ನುವುದಕ್ಕೆ ನೀರಿನಲ್ಲಿರುವ ತನಕ ಮಾತ್ರ ಬದುಕು, ನೀರಿನಿಂದ ಮೇಲೆ ಬಂದ ಮೇಲೆ ಅದರ ದೃಷ್ಟಾಂತದ ಸಾರ್ಥಕ್ಯ ಬಾಡಿ ಹೋಗುವುದರಿಂದಾಗಿ ತೋರಿಸ್ಲಿಕ್ಕೆ ಬರುವುದಿಲ್ಲ. ಆದರೆ ಭಗವಂತನಿಗೆ ಸಾಟಿ ಯಾವುದು ಅಂದ್ರೆ ಅವನದ್ದೇ ಇನ್ನೊಂದು ರೂಪ, ಅವನದ್ದೇ ಅವತಾರದ ಇನ್ನೊಂದು ಪ್ರಸಂಗ ಹೊರತು ಅವನಿಗೆ ಸಮನಾದಂತಹ ಇನ್ನೊಂದು ವ್ಯಕ್ತಿ ಇಲ್ಲ ಅನ್ನುವ ಮಾತು ಹೇಳ್ತಾ, ಅಮಿತ ವಿಕ್ರಮ ಗಮ್ಯ, ನಿನ್ನನ್ನು ತಿಳಿಯುವುದಕ್ಕೆ ಸಾವಿರಾರು ಸಾವಿರಾರು ಹೆಜ್ಜೆಗಳನ್ನಿಟ್ಟುಕೊಂಡು ಬಂದಾಗಲೂ ಸಾಧ್ಯ ಆಗುವುದೇ ಇಲ್ಲ. ನೀನು ಹೀಗೆ ಬೇರೆ ಬೇರೆ ಸಂದರ್ಭದಲ್ಲಿ ತೋರಿಸಿದಂತಹ ಲೀಲೆಗಳನ್ನ ಅರ್ಥೈಸಿಕೊಳ್ಳುವುದಕ್ಕೆ ಸಾಧ್ಯವಾಗದೆ ಭಕ್ತರು ದಾರಿ ತಪ್ಪಿದ್ದೂ ಇದೆ. ಇವತ್ತಿಗೂ ಭಗವಂತನ ಬಗ್ಗೆ ಆಕ್ಷೇಪಗಳನ್ನು ಎತ್ತುವವರಿದ್ದಾರೆ. ಇದ್ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ಯಥಾ ಪ್ರಕಾರ ತನ್ನ ಕರ್ತವ್ಯ, ಪ್ರೀತಿ, ತಾಯಿಯ ಮಗುವಿನ ಆರೈಕೆಯ ಹಿನ್ನೆಲೆ ಏನು ಅಂತ ಕೇಳಿದ್ರೆ ಏನೂ ಇಲ್ಲ, ಬರೀ ಪ್ರೀತಿ. ಅದೇ ರೀತಿ ಭಗವಂತ ಇಡೀ ಜಗತ್ತು ತನ್ನ ಸೃಷ್ಟಿಯ ಕೂಸು ಅಂತ ಪ್ರೀತಿಸ್ತಾ ಬೈದವನಿಗೂ ಬೈಯದವನಿಗೂ ಅಥವಾ ಉದಾಸೀನನಾಗಿ ಯಾವುದನ್ನು ಯೋಚಿಸಿದವನಿಗೂ ಅವರವರ ಬದುಕಿಗೆ ಸಿಗಬೇಕಾದ ಎಲ್ಲ ಸೌಕರ್ಯಗಳನ್ನ, ಸೌಲಭ್ಯಗಳನ್ನ ಅಥವಾ ಅವರು ಪಡಬೇಕಾದಂತಹ ಕಷ್ಟಗಳನ್ನ, ಅವರಿಗೆ ಆಗಬೇಕಾದಂತಹ ಶಿಕ್ಷೆಗಳನ್ನ ಯಥಾಪ್ರಕಾರ ಯಥಾನ್ಯಾಯ ನೀಡ್ತಾ ಪ್ರತಿಫಲವನ್ನ ಅಪೇಕ್ಷಿಸದೆ ನೀಡ್ತಾ ಇದ್ದಾನೆ. ಆದ್ರಿಂದಾಗಿಯೇ ಅವನನ್ನು ದೇವರು ಅಂತ ಶಾಸ್ತ್ರಗಳು ಹೇಳುತ್ತವೆ. ಇಷ್ಟು ಹೇಳಿದ ಮೇಲೂ ನಿಗಮತತಿ ಕೈವಾರಿಸುತ್ತ ಪದ ಯುಗವ ಕಾಣದೆ ಬಳಲುತ್ತಿದೆ. ಎಷ್ಟೆಷ್ಟೋ ನಿಗಮದ ಮಾತುಗಳೆಲ್ಲ ಭಗವಂತನ ಪಾದವನ್ನ ಅರ್ಥೈಸಿಕೊಳ್ಳಿಕ್ಕಾಗದೆ ಬಳಲ್ತಾನೆ ಇದೆ. ಓ ವಾಸುಕಿ ಶಯನನೇ, ಸರ್ವೇಶ ರಕ್ಷಿಸು ನಮ್ಮನು ಅನವರತ. ನಿನ್ನ ಬಗ್ಗೆ ಎಷ್ಟು ತಿಳ್ಕೊಂಡು ಪ್ರಯತ್ನ ಮಾಡಿದ್ರೂ ಅದು ತಿಳಿಲಿಕ್ಕೆ ಅಸಾಧ್ಯವಾದ ಸಂಗತಿ. ವಾಸುಕಿ ಶಯನ ಅನ್ನುವ ಶಬ್ದವನ್ನು ಹೇಳಿದ್ದು ಕೂಡ ಕೇವಲ ಶೇಷಶಯನ ಅನ್ನುವುದೇ ಸರಿಯಾದ ಮಾತು. ಶೇಷನನ್ನೇ ಕೆಲವೊಂದು ಸಂದರ್ಭದಲ್ಲಿ ನಾಗಗಳಲ್ಲಿ ಅಥವಾ ಸರ್ಪಕುಲಗಳಲ್ಲಿ ಅತ್ಯಂತ ಎತ್ತರದ ನಾಯಕ ಅಂತ ಆದ ಸಂದರ್ಭದಲ್ಲಿ ಉಳಿದ ದೇವತೆಗಳ ಹೆಸರು ಕೂಡ ಉನ್ನತವಾದ ವ್ಯಕ್ತಿಗೆ ಹೆಸರಾಗಿ ಮೂಡಿ ಬರುತ್ತೆ. ಆ ದೃಷ್ಟಿಯಿಂದ ವಾಸುಕಿ ಶಯನ, ಸರ್ವೇಶ, ಶೇಷನ ಮೇಲೆ ಮಲಗಿದಂತಹ ಎಲ್ಲ ಜಗತ್ತಿನ ಆಗುಹೋಗುಗಳನ್ನು ನಿತ್ಯ ನಿರೀಕ್ಷಿಸುತ್ತಿರುವಂತಹ, ಅದರಂತೆ ಆಗಬೇಕಾದ ಕೆಲಸಗಳನ್ನು ಜೊತೆ ಜೊತೆಗೆ ಮಾಡುತ್ತಲೇ ನಮ್ಮನ್ನು ಕೂಡ ನೀನು ರಕ್ಷಿಸಬೇಕು. ಯಾವ ವೇದದ ಮಾತುಗಳು ಕೂಡ ನಿನ್ನನ್ನು ಹೊಗಳಿ ಎಷ್ಟು ಎತ್ತರದ ಚಿಂತನೆಯನ್ನ ಮೂಡಿಸಿದರೂ ಕೂಡ ನಿನ್ನ ಇಡೀ ಸ್ವರೂಪದ ಬಗ್ಗೆ ಬಿಟ್ಟು ಪಾದದ ಬಗ್ಗೆಯೂ ಕೂಡ ಪೂರ್ತಿ ಹೇಳುವುದಕ್ಕೆ ಅಳವಲ್ಲ, ಸಾಧ್ಯವಿಲ್ಲ. ಆ ಕಾರ್ಯ ಅದರಿಂದ ಇಲ್ಲಿವರೆಗೂ ಆಗಿಲ್ಲ ಅನ್ನುವ ಮಾತನ್ನ ಹೇಳಿ ಅಂತಹ ಓ ಭಗವಂತ ಅನವರತ ನಮ್ಮನ್ನು ರಕ್ಷಿಸು ಅಂತ ಕನಕದಾಸರು ಬಹಳ ಸುಂದರವಾಗಿ ಈ ಪದ್ಯದಲ್ಲಿ ಇಡೀ ಶಾಸ್ತ್ರಗಳಲ್ಲಿ ಯೋಗಿಗಳಾಗಿ, ಮಾತುಗಳನ್ನು ಬಲ್ಲವರಾಗಿ, ಅನೇಕ ದೊಡ್ಡ ದೊಡ್ಡ ಹುದ್ದೆಗಳನ್ನ, ಜಗತ್ತಿನ ಕೈಂಕರ್ಯಗಳನ್ನ ನೆರವೇರಿಸಿದವರಾಗಿಯೂ ಕೂಡ ಮುಟ್ಟಲಿಕ್ಕಾಗಲಿಲ್ಲ ಅನ್ನುವ ಸಂಗತಿಯನ್ನ ಈ ಪದ್ಯದ ಮೂಲಕ ತಿಳಿಸಿಕೊಡ್ತಾ ಇದ್ದಾರೆ. ದೇವರ ಚರಿತ್ರೆಯಲ್ಲಿ ಯಾವತ್ತೂ ಕೂಡ ಕೆಟ್ಟ ಚರಿತ್ರೆ ಎನ್ನುವುದಿಲ್ಲ. ಅದನ್ನ ತುಂಬಾ ಚೆನ್ನಾಗಿ ಈ ಪದಗಳನ್ನು ಬಳಸುವಲ್ಲಿ ತೋರಿಸಿಕೊಟ್ಟಿದ್ದಾರೆ. ಸುಗುಣ ಸಚ್ಚಾರಿತ್ರ ಕಥನ, ನಿನ್ನ ಚರಿತ್ರೆಯಲ್ಲಿ ಯಾವತ್ತೂ ಕೂಡ ಬ್ಲ್ಯಾಕ್ ಸ್ಪಾಟ್ಸ್ ಅಂತ ಅನ್ನುವುದು ಕಾಣ್ಲಿಕ್ಕೆ ಸಾಧ್ಯವೇ ಇಲ್ಲ. ನಾವು ನಮ್ಮ ನಮ್ಮ ಬದುಕಿನಲ್ಲಿ ಆಗುವ ಆಗು ಹೋಗುಗಳನ್ನ ಯೋಚನೆ ಮಾಡಿಕೊಂಡು ದೇವರಲ್ಲಿ ಆ ರೀತಿ ಕಲ್ಪನೆ ಮಾಡುತ್ತೇವೆ. ಅದರ ಹಿಂದಿನ ಉದ್ದೇಶ ಏನು ಅಂತ ಅರ್ಥೈಸಿಕೊಳ್ಳದೆ ಭಗವಂತನನ್ನ ರಾಮ ಒಳ್ಳೆಯ ಗಂಡ ಅಲ್ಲ, ಕೃಷ್ಣ ಹೆಣ್ಮರುಳ, ಕಳ್ಳ, ಚೋರ, ಜಾರ, ಈ ತರ ಏನೇನೋ ಮಾತನಾಡ್ತೇವೆ. ಆದರೆ ಅದರ ಹಿಂದಿನ ಉದ್ದೇಶ, ಅದರಲ್ಲಿ ಆದ ಘಟನೆಗಳ ನಿಜವಾದ ಹಿನ್ನೆಲೆ ಇದು ಅರ್ಥ ಆದಾಗ ಭಗವಂತ ಸಚ್ಚಾರಿತ್ರ್ಯ ಉಳ್ಳವನು ಅನ್ನುವುದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಈ ದೃಷ್ಟಿಯಲ್ಲಿ ನಮ್ಮ ಬದುಕು ಸಾಗಿದಾಗ ಶಾಸ್ತ್ರ ಇನ್ನಷ್ಟು ಹೆಚ್ಚು ತೆರೆದುಕೊಳ್ಳುತ್ತದೆ. ಅದರಿಂದ ಬದುಕಿಗೆ ನಿಜವಾದ ನೆಮ್ಮದಿ ಸಿಗುತ್ತೆ. ಬದುಕಿನ ಎಲ್ಲ ಸಂತೋಷಗಳನ್ನು ಅನುಭವಿಸುತ್ತಲೇ ದೇವರ ಬಗ್ಗೆ ತಿಳಿಯುವುದಕ್ಕೆ ನಾವು ಇನ್ನೂ ಹೆಚ್ಚು ಸಂತೋಷವನ್ನ ಪಡುವುದು ಸಾಧ್ಯವಾಗುತ್ತದೆ ಅಂತ ಹೇಳ್ತಾ ನಮಸ್ಕಾರ.